ಕೆರೂರಿನಲ್ಲಿ ಶ್ರೀರಾಮನವಮಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಹೌದು, ತಾಲೂಕಿನ ಕೆರೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುಜಿತ್ ತೋರ್ಸೆ ಅವರ ನೇತೃತ್ವದಲ್ಲಿ ಶ್ರೀರಾಮನವಮಿ ಭಕ್ತಿಪೂರ್ವಕವಾಗಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಶ್ರೀರಾಮ ರಿಟೇಕ್ ಬೆಳಗ್ಗೆ ಗ್ರಾಮದ ಶ್ರೀ ಹನುಮಾನ ದೇವಸ್ಥಾನದಲ್ಲಿ ಪೂಜೆ ಹಾಗೂ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಆನಂತರ ಕೇರೂರು ಗ್ರಾಮದ ಬಸ್ಟ್ಯಾಂಡ್ ಹತ್ತಿರ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಭಕ್ತರಿಗಾಗಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯರಾದ ವಿಠ್ಠಲ್ ವಾಳ್ಕೆ, ರವಿ ಪಾಟೀಲ್, ಪರಶು ಕಾಳೆ, ಸಂತೋಷ್ ಗುರವ್, ಸುಜಿತ್ ತೋರ್ಸೆ, ವಿಶ್ವನಾಥ್ ಪಾಟೀಲ್, ಭೀಮು ಹಿರೇಕುಡಿ, ಮಲ್ಕಾರಿ ಗಡ್ದೆ, ಅಣ್ಣಾಸಾಹೇಬ್ ಕಾಳಿಂಗೆ, ವಿನಾಯಕ್ ಪಾಟೀಲ್, ಶ್ರೀಶೈಲ್ ಶಿರೋಳೆ, ಮುತ್ತುರಾಜ್ ಕಾಂಬ್ಳೆ, ಅಜಿತ್ ಕುಂಬಾರ್, ಅಜಿತ್ ವಗಾಳಿ, ಸಂದೇಶ್ ತೋರ್ಸೆ, ಪ್ರಶಾಂತ್ ಕಾಮಗೋಳ್, ಸಚಿನ್ ತೋರ್ಸೆ, ಸೌರಭ್ ತೋರ್ಸೆ, ನವರಂಗ್ ಗಾಯಕ್ವಾಡ್, ಪ್ರಸನ್ನ ಪಾಟೀಲ್, ಆನಂದ್ ಕುಂಬಾರ್, ಅಮೋಲ್ ಹಕ್ಕೆ, ಗೋಪಾಲ್ ಅಕೋಳೆ, ಕಿರಣ್ ಕಾಳಿಂಗೆ, ಗಿರೀಶ್ ಪೂಜಾರಿ, ಬಾಪು ಧನವಡೆ, ರಘು ವಾಗ್ಮಾರೆ, ಆದರ್ಶ ಬಡಿಗೇರ್, ಯಮನ ಗಾಡಿಕಾರ್, ಪ್ರವೀಣ್ ವಡ್ಡರ್ ಸೇರಿದಂತೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತು ಬಹಳ ವಿಶೇಷ ಅಂದರೆ ಶ್ರೀ ರಾಮ ಹುಟ್ಟಿದ ದಿವಸ ರಾಮನವಮಿ. ಇದನ್ನು ನಮ್ಮ ಕೇರಳದಲ್ಲಿ ನಮ್ಮ ಶ್ರೀರಾಮ ಸೇನೆ ಯುವಕ ಮಂಡಳ ಹಾಗೂ ಯುವಕರು ಬಹಳ ಚೆನ್ನಾಗಿ ಆಚರಿಸ್ಕೊತಾ ಬಂದಿದ್ದಾರೆ. ಇದು ವರ್ಷ ಕೂಡ ನಾವು ಬಹಳ ಚೆನ್ನಾಗಿ ಶ್ರೀರಾಮನವಮಿನ ಆಚರಿಸ್ತಾ ಇದ್ದೇವೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರತಿ ರಾಮನವಮಿಯಂದು ಅಂಬಲಿ ಸೇವೆಯನ್ನು ನಮ್ಮ ಸುಜಿತ್ ಹಾಗೂ ಅವ್ರ ತಂಡದವರು ಎಲ್ಲರೂ ವರ್ಷ ಎಲ್ಲರಿಗೂ ಅಂಬ್ಲಿ ಪ್ರಸಾದವನ್ನು ಮಾಡ್ತಾರೆ. ಅದರ ಜೊತೆಗೆ ಅನ್ನಪ್ರಸಾದ ಕೂಡ ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ಕೊತ ಬಂದಿದ್ದಾರೆ. ಹೀಗೆ ರಾಮನವಮಿ ದಿವಸ ಇನ್ನೂ ವಿಜೃಂಭಣೆಯಿಂದ ಆಚರಿಸಲಿ ಅಂತ ನಾ ಹೇಳ್ತೀನಿ. ಇದು ಸುಜಿತ್ ತೋರ್ಸಿ ವರ್ಷ ಅವರ ಮತ್ತು ಅವ್ರ ಸಂಘಟಕರು ಒಂದು 10-12 ಜನ ಹುಡುಗರು ರೀ. ಅವ್ರ ನೇತೃತ್ವದ ಎಲ್ಲರೂ ಕೂಡ ವರ್ಷ ಮಾಡ್ತಾರೆ.
ಈಗ ಮಾಡ್ರಿ ಸರ್.
ಬೆಳಗಿಂದ ನಾವು ಎಲ್ಲ ರಾಮನವಮಿ ಎಲ್ಲೆಲ್ಲಿ ನಮ್ಮ ಹನುಮಂತರ ಗುಡಿಯಲ್ಲಿ ರಾಮನವಮಿ ಪ್ರಯುಕ್ತವಾಗಿ ಶ್ರೀರಾಮಂದ ಒಂದು ಫೋಟೋ ಮಾಡಿಸ್ರಿ, ಅದಕ್ಕೆ ಪೂಜೆ ಮಾಡಿಸಿ, ಅಲ್ಲಿಯೂ ಪ್ರಸಾದ ಇದನ್ನ ಮಾಡಿಸ್ರಿ. ಅದೇ ಪ್ರಕಾರ ಮತ್ತು ಅವ್ರ ಇಲ್ಲಿ ಪ್ರತಿ ವರ್ಷ ಅಂತ ಇಲ್ಲಿ ಬಸ್ ಸ್ಟ್ಯಾಂಡ್ದಲ್ಲಿ ಅಂದ್ರೆ ನಮ್ದೊಂದು ಇದೇನು ಬಸ್ ಸ್ಟ್ಯಾಂಡ್ ಸರ್ಕಲ್ ಐತ್ರಲ್ಲ ಹುಡುಗರದ, ಆ ಸರ್ಕಲ್ದಲ್ಲಿ ಪ್ರತಿ ವರ್ಷ ಮಾಡ್ಕೊತ ಬಂದಾರ.
ಮತ್ತೆ ಏನು ಮಾಡ್ತೀವಿ ಮಾಡ್ರಿ?
ಮಹಾಪ್ರಸಾದನೂ ಇರ್ತೈತ್ರಿ, ಅಂಬಲಿ ಸೇವೆನೂ ಇರ್ತೈತ್ರಿ.
ಇವತ್ತಿನ ದಿವಸ ಕೆರೂರು ಗ್ರಾಮದ ಯುವಕರು ಶ್ರೀರಾಮನವಮಿ ನಿಮಿತ್ತ ಇಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಹಾಗೂ ಹನುಮಾನ್ ಮಂದಿರದಲ್ಲಿ ಕೂಡ ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ.
ಪ್ರತಿ ವರ್ಷದಂತೆ ಇದು ವರ್ಷವೂ ಎಲ್ಲ ಎಲ್ಲ ಹುಡುಗರು ಕೂಡಿ ಎಲ್ಲ ಸರಿಯಾಗಿ ಎಲ್ಲ ಮಾಡ್ಕೊಂತ ಬಂದಾರೆ. ಇದು ವರ್ಷ ಪ್ರಚಾರದಿಂದ ಮಾಡ್ತಾ ಇದ್ದಾರೆ.
<laughs>
श्री रामचंद्र की, दशरथ नंदन श्री प्रभु रामचंद्र की, श्री राम जय राम जय जय राम.
ಈ ಕಡೆ ನೋಡಬೇಡ, ವಿಡಿಯೋ ಚಾಲು ಐತಿ. ಅವಸಗಿರೋ.
ಕಪೂರ ಲೀಟರ್ ಬಂತು.
ನೋಡಿ, ಈ ಕಡೆ ನೋಡ.
ಹಾಕ್ಲ ಮೊದಲನೇ.
ಆ.
ಏ ಬೆಳಗ್ಗೆ ಮೊದಲು.
ಈಗ ಅದನ್ನ ಬೆಳಗ್ರಿ
ಅನ್ನು.
ಹಾಂ.
ಹಾ, ಮೊನ್ನೆ
ರಾಮನಾಮ ಎಲ್ಲೆಲ್ಲೂ ಸಂಚಾರ, ಹಾಡೋ ಹಾಡೋ ಜಯಕಾರ.
ಯೋಧ ವಾಯುಪುತ್ರ ವಜ್ರಕಾಯ ದೀನ ಬಂಧುವೇ ಧೀರ ಜಯ ಹನುಮಾನ್, ನೀನೇ ಸರ್ವಶಕ್ತ ರಾಮನ ಮುಖ್ಯ ಪ್ರಾಣ ಪ್ರಾಣ ಹನುಮ ಹನುಮಾನ ಪ್ರಾಣ ರಾಮ ರಾಮ.
ಟೇಬಲ್.
ಹಾಕೋ ಬರ್ಲಿ, ಎರಡು ಹಿಡಿ ಬರ್ರಿ, ತಗೋಬರ್ರಿ.
ಬಿಸಿ ಐತಿ ಅನ್ನ ಇಟ್ಟು ಬಿಟ್ಟು ಅಲ್ಲಿ ಪಟ್ಕನ.